ನಮಸ್ಕಾರ, ನಾನು ವಿಶ್ವವಾಣಿಯಿಂದ ವಿನುತಾ ಹೆಗ್ಡೆ. ಇವತ್ತು ಇಲ್ಲಿ ಯಲ್ಲಾಪುರದಲ್ಲಿ ಪಲ್ಲವಿ ಅವರ ಮದುವೆಯನ್ನ ನೆರವೇರಿಸ್ತಾ ಇದ್ದಾರೆ. ಇದು ಬಾಗಿನಕಟ್ಟ ಗ್ರಾಮೀಣ ಭಾಗದ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಬಿಂಬಿಸುವಂತಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅನಾದಿ ಕಾಲದಿಂದಲೂ ಮದುವೆ ಅಂದಿದ ತಕ್ಷಣ ಮಂಗಳಾಷ್ಟಕವನ್ನ ಹೇಳ್ತಿದ್ರು. ಯಾಕೆಂದ್ರೆ ಎಲ್ಲ ಸುಮಂಗಲಿಯರದ್ದು ಆಶೀರ್ವಾದ ಸಿಗ್ಲಿ, ಆ ಆಶೀರ್ವಾದದಿಂದ ವಧುವರರು ಉತ್ತಮವಾದಂಥ ಜೀವನ ನಡೆಸಲಿ ಅನ್ನುವಂಥ ಕಾರಣದಿಂದಾಗಿ ಮಾಡ್ತಾ ಇದ್ರು. ಅದು ನಶಿಸಿ ಹೋಗ್ತಾ ಇತ್ತು. ಇತ್ತೀಚಿನ ದಿನದಲ್ಲಿ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಉತ್ತಮವಾಗಿ ಮಹಿಳೆಯರು ಏನೆಲ್ಲ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಬಿಂಬಿಸ್ತಾ ಇದೆ. ನಾವು ನಗರ ಪ್ರದೇಶದಲ್ಲಿ ಹೋದ್ರೆ ಇಂತಹ ಯಾವ ಕಾರ್ಯಕ್ರಮಗಳು ಸಿಗೋದಿಲ್ಲ. ಎಲ್ಲ ಬಫೆನಲ್ಲಿ ಬರೋದು, ಊಟ ಮಾಡೋದು, ಹೋಗೋದು ಅಂತದ್ದೇ ಇರುತ್ತೆ. ಇಲ್ಲಿ ಏನು ಒಂದು ಮದುವೆ ಅನ್ನುವಂಥದ್ದು ಏನು ನಡೆಯುತ್ತೆ, ಇದು ಆರಂಭದಿಂದನೂ ಕೂಡ ಸಂಸ್ಕೃತಿಯನ್ನ ಬಿಂಬಿಸಿ ಉತ್ತಮವಾದಂತಹ ನಮ್ಮ ಮಗಳಿಗೆ ಸಂಸ್ಕಾರವನ್ನ ಕೊಡ್ತಾ ಇದ್ದೇವೆ, ಕೊಟ್ಟಿದ್ದೇವೆ. ನಾವೇನ್ ಮಗಳನ್ನ ಮದುವೆ ಮಾಡ್ತಾ ಇರುವಂತದ್ದು ಉತ್ತಮವಾದಂತಹ ಸಂಸ್ಕೃತಿಯಿಂದ ಮತ್ತು ಸಂಸ್ಕಾರ ಇರುವಂತಹ ಮನೆಗೆ ಅನ್ನುವಂಥದ್ದನ್ನ ಇಲ್ಲಿ ಬಿಂಬಿಸ್ತಾ ಇದ್ದಾರೆ. ನಮಸ್ಕಾರ.
ವೇದೇನ ವೈ ದೇವಾಮವಿಂದೇದಸ್ಯ ವೇದತ್ವಂ ಯದ್ಯದ್ಭ್ರಾತೃವ್ಯಸ್ಯಾಭಿನಾಪ್ನೋತ್ಯಾಸ್ಯ ಪ್ರಜಾಯಾಂ ಮಾಜೀ ಜಾಯತೆ ಯ ಏವಂ ವೇದ ಕುರುತೆ ತಸ್ಮಾದಾಹುರ್ಯಶ್ಚೈವಂ.
ರಾಜೇಶ್ವರಿ ಭಟ್ ಅವರ ಒಂದು ಟೀಮು. ಇಲ್ಲಿ ನಾವು ಸುಬ್ಬಣ್ಣ ಗಾಂವ್ಕರ್ ಅವರ ಮಗಳ ಮದುವೆಯಲ್ಲಿ ಪಲ್ಲವಿ ಮತ್ತು ಗುರುಮೂರ್ತಿಯವರ ಮದುವೆಗೆ ನಾವಿಲ್ಲಿ ಸೇರಿದ್ದೆವು. ಇಲ್ಲಿ ಸುಮಂಗಲೆಯರಿಂದ ಮಂಗಳಾಷ್ಟಕವನ್ನ ಪಠನೆ ಮಾಡಲಾಗಿದೆ. ಹಾಗೆಯೇ ಈ ಮಂಗಳಾಷ್ಟಕವನ್ನ ಯಾವ ಉದ್ದೇಶಕ್ಕಾಗಿ ನಾವು ಪಠನೆಯನ್ನ ಮಾಡ್ತೇವೆ ಹೇಳೋದನ್ನ ಕೂಡ ಸ್ವಲ್ಪ ಒಂದು ವಿವರಣೆಯನ್ನ ನೀಡ್ತೇನೆ. Mangalashtaka ಅನ್ನೋದು ಒಂದು ಆಶೀರ್ವಚನದ ಒಂದು ಅಷ್ಟಕ. ವಿಷ್ಣುವಿನ ದಶಾವತಾರದ ಕತೆ ಮತ್ತು ಪಂಚಕನ್ಯೆಯರ ಒಂದು ವಿವರಣೆ ಇರುವಂತಹ ಅಷ್ಟಕ. ಅಂದ್ರೆ 8 ಶ್ಲೋಕಗಳಿಂದ ಕೂಡಿದಂತಹ ಒಂದು ಅಷ್ಟಕ ಇದು. ಇದನ್ನ ಆಶೀರ್ವಚನದ ಒಂದು ರೂಪದಲ್ಲಿ ಮದುವೆಯ ಸಂದರ್ಭದಲ್ಲಿ ಹೇಳಲಾಗುತ್ತೆ. ನಾವು ಸುಮಂಗಲೆಯರ ಆದಂತಹ ಒಂದು 60ರಿಂದ ಒಂದು 80 ಜನ ಇಲ್ಲಿ ಸೇರಿದ್ದೇವೆ. ಅದು ಅತ್ಯಂತ ಖುಷಿಯ ವಿಚಾರ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಮಂಗಳಾಷ್ಟಕವನ್ನ ನಾವಿಲ್ಲಿ ಅರ್ಪಿಸಿದ್ದೇವೆ. ಆ ಒಂದು ಅತ್ಯಂತ ಸಂಭ್ರಮದ ಒಂದು ಕ್ಷಣವನ್ನ ನಾವಿಲ್ಲಿ ಆನಂದಿಸಿದ್ದೇವೆ. ಎಲ್ಲರೂ ಕೂಡ ಇದನ್ನ ಪ್ರತಿಯೊಂದು ವಿವಾಹದ ಸಂದರ್ಭದಲ್ಲಿ ಹೇಳುವಂತಾಗಬೇಕು ಎಂಬ ಒಂದು ಉದ್ದೇಶದಿಂದ ನಾವಿಲ್ಲಿ ಎಲ್ಲರನ್ನ ಸೇರಿಸಿ ಈ ಒಂದು ಮಂಗಳಾಷ್ಟಕವಾದ ಅಭ್ಯಾಸವನ್ನ ಮಾಡಿಸಿ ಇಲ್ಲಿ ಪ್ರಸ್ತುತಪಡಿಸಿದ್ದೇವೆ.
ಸಂಪುಲ್ಲಾಮರ ಪುಂಡರೀಕನಯನ ಪುಣ್ಯ ಪುರಾಣ ಕುಮಾರ್ ಲೋಕೇಶ ಶ್ರುತಿ ಚೋದಿತೋ ಮುರಹರೋ ಮತ್ಸ್ಯಾವತಾರೋ ಹರಿ ಶ್ರೀಮಾನ್ ಸಿಂಹಗಿರೀಶ್ವರ करुणया दद्यात् सदा मङ्गलम्। सुमुहूर्ते सावधान, सुलग्ने सावधान भवन्तु। सुमुहूर्ते सावधान, सुलग्ने सावधान। सप्तद्वीपकुलाचलेन्द्रजलधौ साम्यं च सङ्क्रान्ततनुः कूर्मावतारो हरिः श्रीमान् सिंहगिरीश्वरः करुणया दद्यात् सदा मङ्गलम्। सुमुहूर्ते सावधान। श्रीविष्णुपत्नी भुवनैकमाता वधूवराभ्यां वरदा भवन्तु। सुमुहूर्ते सावधान। सागरजला सम्पूर्णचन्द्रप्रभो हेमाक्षः सुरखण्डनो भुजगदा चक्राङ्कितः सन्ततः। दंष्ट्राक्रोधमङ्गलम्। सुमुहूर्ते सावधान, सुलग्ने सावधान, सुलग्ने सावधान। कुण्डेन्दुस्फटिकप्रभो बहुलो भूषः सहस्रोज्ज्वले दैत्येन्द्रो धृतधारणादिनिपुणः स्तम्भोद्भवो भीकरः। प्रह्लादार्तिहरो मृगो नरमृगः श्रीनारसिंहो हरिः श्रीमान् सिंहगिरीश्वर करुणया दद्यात् सदा मङ्गलम्। सुमुहूर्ते सावधान, सुलग्ने।
ನಮಸ್ಕಾರ, ನನ್ನ ಹೆಸರು ಮೀನಾಕ್ಷಿ ಭಟ್ ಅಂತ, ಕೆಳಗಿನ ಪಲ್ಲು ಬಿಸ್ಗೋಡಿಂದ ಬಂದಿದ್ದೇನೆ. ಇಲ್ಲಿ ಪಲ್ಲವಿ ಮದುವೆಯಲ್ಲಿ ಬೇರೆ ಬೇರೆ ಊರುಗಳಿಂದ, ದೂರದ ಊರುಗಳಿಂದ Mangalashtaka ಹೇಳಲಿಕ್ಕೆ ಅಂತಾನೆ ಸುಮಂಗಲಿಯರನ್ನು ಆಹ್ವಾನಿಸಿದ್ರು. ಹಾಗಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬೇರೆ ಬೇರೆ ಊರುಗಳಿಂದ, ರಾಜ್ಯಗಳಿಂದ ಇಲ್ಲಿ ಬಂದವರಿದ್ದಾರೆ. ಹಿಂದಿನ ಕಾಲದಿಂದ, ನಮ್ಮ ಪೂರ್ವಜರ ಕಾಲದಿಂದವ ಈ ಮಂಗಲಾಷ್ಟಕವನ್ನು ಪಠನೆ ಮಾಡಿ ವಧುವಿಗೆ ವರನಿಗೆ ಆಶೀರ್ವಾದವನ್ನು ಮಾಡುವಂತಹ ಪದ್ಧತಿ ಇತ್ತು. ಅದನ್ನು ಮುಂದುವರಿಸಿಕೊಂಡು ಹೋಗುವಂತಹ ಹೊಣೆಗಾರಿಕೆ ಈಗಿನ ಮಹಿಳೆಯರ ಮೇಲಿದೆ. ಸುಮಂಗಲಿಯರು ಇದನ್ನು ಕಲಿತು ಮುಂದುವರಿಸಿದರೆ ಅವರ ಮಕ್ಕಳಿಂದ ಎಲ್ಲರಿಂದ ಈ ಪದ್ಧತಿ ಮುಂದುವರಿಯುತ್ತದೆ ಅಂತ ನಮ್ಮ ಭಾವನೆ ಇದೆ. ಹಾಗಾಗಿ ಈ ಸುಬ್ರಹ್ಮಣ್ಯ ಗಾಂವ್ಕರ್ ಬಾಗಿನಕಟ್ಟ ಇವರು ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿ ನಮಗೆಲ್ಲ ಹೇಳ್ಕೊಟ್ಟು 100ರಿಂದ 200 ಮಹಿಳೆಯರನ್ನು ತಯಾರು ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಎಲ್ಲರೂ ಕೂಡ ಈ ಮದುವೆಯಲ್ಲಿ ಮಂಗಲಾಷ್ಟಕವನ್ನು ಪಠನೆ ಮಾಡಿ ನಾವು ಖುಷಿಯಿಂದ ಪಠನೆ ಮಾಡಿದ್ದೇವೆ, ಆಶೀರ್ವಾದವನ್ನು ಮಾಡಿದ್ದೇವೆ. ಹಾಗಾಗಿ ನಮಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ.
ಸುಲಗ್ನೆ ಸಾವಧಾನ. ಪಾಂಚಾಲಪುತ್ರಿ ಮಣಿರತ್ನಧಾರಿ ದಿವ್ಯಾಂಗನಾ ದ್ರೌಪದಿ ನಾಮಧೇಯ ಪುಣ್ಯಾ ಸತಿ ಪಾಂಡವ ಧರ್ಮಪತ್ನಿ ವಧೂವರಾಭ್ಯಾಂ.